ಆಹಾ, ಎಲ್ಲಡಗಿತೋ ಆರ್ಯ ಧರ್ಮದ ಕರುಣ, ಆರ್ಯ ಜನಗಳ ಮರುಕ ಉರಿಯುವನೇ ಬಲ್ಲ. ಈ ಸಾವಿನ ಸಂದರ್ಭದಲ್ಲಿ ಸಮಾಜ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಏನು, ಈ ಸಮಾಜದೊಳಗಡೆ ವಿದ್ಯಾವಂತರಿರ್ಬೋದು, ಬುದ್ಧಿವಂತರಿರ್ಬೋದು, ಮಾತನಾಡುವಾಗ ಕರುಣೆ, ಪ್ರೀತಿ ಇವೆಲ್ಲದರ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಅವ್ರು ಇವಾಗ ಯಾರು ಬಂದು ಇಲ್ಲಿ ಯಾಕೆ ಮಾತಾಡ್ತಾ ಇಲ್ಲ, ಕರುಣೆಯನ್ನ ತೋರಿಸ್ತಾ ಇಲ್ಲ? ಇಂಥವರಿಗಿಂತ ಇವರ ನೈಜ ಸ್ಥಿತಿ ಅಂಥವರಿಗೆ ಮಾತ್ರವೇ ತಿಳಿದಿರ್ತದೆ. ಅಂದ್ರೆ ಇವ್ರ ಬಗ್ಗೆ ಏನು ತಿಳಿದೇ ಇಲ್ವಾ? ಯಾವ ಸಂದರ್ಭಕ್ಕೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ವೋ? ಆದ್ರೆ ಇಂತಹ ಸಂಪ್ರದಾಯಬದ್ಧವಾಗಿ ನಡ್ಕೊಂಡಿರ್ತಕ್ಕಂಥವ್ರು ಇವಾಗ ಬಂದು ಯಾಕೆ ಈ ತರ ಆಯ್ತು ಅಂತ ಹೇಳಿ ಕ್ವಶನ್ ಯಾಕೆ ಮಾಡ್ತಾ ಇಲ್ಲ? ಬರೀ ಅವಳು ಮಾಡಿದ್ರೆ ತಪ್ಪನ್ನ ಎತ್ತಿ ತೋರಿಸಿ ಮಾತಾಡ್ತಾ ಇರ್ತಕ್ಕಂಥವ್ರು ಇಂತಹ ಸಂದರ್ಭದಲ್ಲಿ ಅವಳು ಬಂದು ಒಂದು ಸಾವನ್ನ ಕಂಡ್ಕೊಂಡಿದ್ದಾಳೆ ಅಂತರ್ದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ಇದು ನಮ್ಮ ಸಮಾಜದ ಒಳಗಡೆ ಇರ್ತಕ್ಕಂಥದ್ದು. ತಪ್ಪಿನ ಬಗ್ಗೆ ಎಲ್ಲರೂ ಮಾತಾಡ್ತಾ ಹೋಗ್ತಾರೆ, ಯಾಕೆ ತಪ್ಪಾಯ್ತು ಅನ್ನೋದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ, ಅಥವಾ ತಪ್ಪಿಗೆ ಕಾರಣ ಯಾರು ಅನ್ನೋದು ಮಾತಾಡೋದಿಲ್ಲ. ಇದು ನಮ್ಮ ಸಂಪ್ರದಾಯದ ಒಳಗಡೆ ಇರ್ತಕ್ಕಂಥದ್ದು. ನೆಕ್ಸ್ಟ್, ಅಯ್ಯೋ ಏನನ್ಯಾಯ, ತುಂಬಿದೀ ಊರಲ್ಲಿ ಮನೆ ಇವಳಿಗಿಲ್ಲ, ತುಂಬಿದೀ ಜನದಲ್ಲಿ ನೆರೆ ಇವಳಿಗಿಲ್ಲ, ಅನಾಥೆ ಹಾ ದಿಕ್ಕಿಲ್ಲ ಮರಣವೇ ಶರಣು. ಆಗೋಯ್ತು. ಇಂಥ ನೂರಾರು ಸಾವಿರಾರು ಲಕ್ಷಾಂತರ ಜನ ಬದುಕಿರ್ತಕ್ಕಂಥ ಒಂದು ಊರಲ್ಲಿ ಇವಳಿಗೆ ಅಂತ ಯಾರೂ ಕೂಡ ಇಲ್ವಾ? ಅನಾಥೆಯನ್ನಾಗಿ ಈ ಊರು ಮಾಡ್ಬಿಡ್ತಾ ಅವಳನ್ನ. ಯಾವ ಸಂಬಂಧಿಕರುಗಳು ಇಲ್ವಾ? ಯಾರೂ ಇಲ್ದಲೆ ಕೊನೆಯದಾಗಿ ಆ ಸಾವೇ ನಾನು ನಿನ್ನ ಸಂಬಂಧಿಕನಾಗ್ತೀನಿ ಅಂತ ಹೇಳಿ ಅವಳನ್ನ ಕರ್ಕೊಂಡ್ಬಿಡ್ತೇನೋ ಈ ಹೊಳೆ. ಆದ್ರಿಂದ ಅವಳು ನೇರವಾಗಿ ಇವ್ರು ಯಾರೂ ನನಗೆ ಬೇಡ, ಅಥವಾ ಇದ್ರೂ ನನಗೆ ಬೇಡ, ಅಥವಾ ಅವ್ರಿಲ್ಲ ನಾನು ಅದಕ್ಕೋಸ್ಕರ ಇಲ್ಲಿರೋದು ಬೇಡ ಅಂತ ಹೇಳಿ ಆ ಹೊಳೆಗೆ ಹೋಗಿ ಬಿದ್ದ್ಬಿಟ್ಲ. Next para. ಎತ್ತವರ ಪ್ರೇಮವೋ ಸೋದರರ ಪ್ರೇಮವೋ ಕೂಡಿದವನ ಪ್ರೇಮವೋ ಮಕ್ಕಳಲ್ಲಿ ಪ್ರೇಮವೋ ಯಾವುದೂ ಹಿಡಿಯದೆಯೇ ತಡೆಯದೆಯೇ ಹೋಯ್ತೆ. ಇದಿನ್ನೂ ದೊಡ್ಡ ಮಟ್ಟದ ಪ್ಯಾರ ಇದು. ಎತ್ತೋರು ಅಪ್ಪ ಅಮ್ಮನ ಪ್ರೀತಿ ಇಲ್ವಾ ಅಲ್ಲಿ, ಅಣ್ಣ ತಮ್ಮನ ಪ್ರೀತಿ ಇಲ್ವಾ, ಗಂಡನ ಪ್ರೀತಿ ಇಲ್ವಾ, ಮಕ್ಳ ಪ್ರೀತಿ ಇಲ್ವಾ? ಯಾವುದು ಕೂಡ ಅವಳನ್ನ ಹಿಡಿದು ನಿಲ್ಸೋದಕ್ಕೆ ಆಗದೆ ಇರ್ತಕ್ಕಂಥ ಮಟ್ಟಕ್ಕೆ ಅವಳ ಮನಸ್ಸಿಗೆ ಘಾಸಿಯಾಗಿದೆಯಾ ಅಥವಾ ಅವಳ ದೇಹಕ್ಕೆ ಘಾಸಿಯಾಗಿದೆಯಾ? ಯಾರು ಪ್ರೀತಿಯೂ ಕೂಡ ನಿಲುಕಲಾಗದೆ ಇರತಕ್ಕ ಮಟ್ಟಿಗೆ ಆ ಒಂದು ದುಃಖ ಅವಳಲ್ಲಿ ಉಂಟಾಗಿದೆಯಾ ಅಥವಾ ಇವ್ರು ಯಾರು ಇಲ್ವೇ ಇಲ್ವೋ? ಅವ್ರಿಗೆ ಯಾರ ಒಂದು ಪ್ರೇಮವೂ ಇವಳನ್ನ ಇಂತಹ ಒಂದು ಅನಾಹುತದಿಂದ ದೂರ ಮಾಡಕ್ಕೆ ಯಾವುದು ನಿಂತ್ಕೊಳ್ಳೇ ಇಲ್ವಾ? ನಿಂತ್ಕೊಂಡಿದ್ದಿದ್ರೆ ಅವಳು ಈ ರೀತಿಯಾಗಿರತಕ್ಕಂತಹ ಒಂದು ಕೃತ್ಯಕ್ಕೆ ಭಾಗಿಯಾಗ್ತಾ ಇರ್ಲಿಲ್ಲ. Next para.
ನಿಷ್ಕರುಣದಲ್ಲಿ ಬೆಂದು ಪ್ರೇಮ ಸಾಗರದ ಅಮೃತ ಬಯಲು ದೊರೆಯೈ, ದೀನ ರಕ್ಷಕ ಮೊರೆಯ ಕೇಳಿ ಕಾಪಾಡುವುದು ತನಗೆ ಹುಸಿಯಾಯ್ತೆ. ಏನು ಬಂತೋ ದುಃಖ, ಏನು ಬಂತೋ ರೋಷ, ಕ್ರೂರ ಮನಸ್ಸನ್ನು ಮಾಡಿ ಬೀರಿದಳು ಬದುಕ. ಎಂಥ ನಿರ್ದಯದಲ್ಲಿ ತನ್ನ ಬದುಕನ್ನ ಸವಿಸ್ಕೊಂಡು ಪ್ರೇಮದಿಂದ ಕಟ್ಕೊಂಡು ಸಾಗರದಂಥ ಸಂಸಾರ ದೊರೆಯ ದೊರೆತಲೇ ಇರ್ ದೊರೆಯದಲೇ ಅಥವಾ ದೊರೆಯದೆ, ಆ ಜೊತೆಗೆ ತನ್ನನ್ನು ಕಾಪಾಡುವವರು ಯಾರಾದರೂ ಇದ್ದಾರಾ ಇಲ್ಲಿ? ಅಥವಾ ಈ ನದಿಗೆ ಬೀಳ್ಬೇಕಾದಾಗ ಅಥವಾ ನಾನು ನದಿಗೆ ಬೀಳ್ದಲೆ ನಾನು ಇದ್ದಿದ್ರೆ ನನ್ನನ್ನು ಯಾರಾದ್ರೂ ಕಾಪಾಡೋರು ಇರ್ತಾರೆ ಅನ್ನೋದು ಸುಳ್ಳಾಗಿರೋದ್ರಿಂದ ಇವಳು ಈ ಒಂದು ದುಃಖದಿಂದ ಕೂಡಿರ್ತಕ್ಕಂತಹ ಬದುಕಿಗೆ ಕೊನೆಯನ್ನ ಆಡ್ಕೊಂಡ್ಲ? ಅಥವಾ ಅವಳಲ್ಲೇ ಒಂದು ರೋಷ ಉಂಟಾಗಿ ನಾನು ಈ ಒಂದು ಅನಾಹುತಕ್ಕೆ ಈಡಾಗ್ಬಿಟ್ಟಿದ್ದೀನಿ, ಅಥವಾ ಈ ಒಂದು ಕಷ್ಟಕ್ಕೆ ನಾನು ಸಿಲ್ಕೊಂಡ್ಬಿಟ್ಟಿದ್ದೀನಿ, ಈ ಕಷ್ಟದಿಂದ ನನ್ನ ಯಾರನ್ನೂ ಯಾರೂ ಕೂಡ ನನ್ನ ಪಾರ್ ಮಾಡೋಕ್ ಆಗದೆ ಇರತಕ್ಕಂಥ ಒಂದು ಸ್ಥಿತಿಗೆ ನಾನು ಬಂದ್ಬಿಟ್ಟಿದ್ದೇನೆ, ಆದ್ರಿಂದ ಕಲ್ಲು ಆ ಮನಸ್ಸನ್ನ ಕಲ್ಲು ಹೃದಯವನ್ನಾಗಿ ಅಥವಾ ಕಲ್ಲು ಮನಸ್ಸನ್ನಾಗಿ ಮಾಡಿಕೊಂಡು ಹೊಳೆಗಾರೋದಕ್ಕೆ ಮುಂದಾಗ್ತಾಳೆ. ಅದ್ರ ಮೂಲಕವಾಗಿ ಬದುಕನ್ನ ಕಳ್ಕೊಳ್ತಾಳೆ. ಅಂದ್ರೆ ತನ್ನ ಬದುಕನ್ನ ಆ ಹೊಳೆಗೆ ಅರ್ಪಿಸ್ಕೊಳ್ತಾ ಇದ್ದಾಳೆ. ಈ ಸಮಾಜಕ್ಕೆ ಅರ್ಪಿಸ್ಕೊಳ್ಳಿಲ್ಲ, ಅಥವಾ ತನ್ನ ಮಕ್ಕಳಿಗೆ ಅರ್ಪಿಸ್ಕೊಳ್ಳಿಲ್ಲ, ಅಥವಾ ತನ್ನ ಸಂಬಂಧಿಕರಿಗೆ, ತನ್ನ ಅಪ್ಪ ಅಮ್ಮನಿಗೆ ಯಾರಿಗೂ ಕೂಡ ಈ ಬದುಕನ್ನ ಅರ್ಪಿಸ್ಕೊಳ್ಳಿಲ್ಲ. ಆದ್ರೆ ಕೊನೆಯದಾಗಿರ್ತಕ್ಕಂಥ ಬದುಕನ್ನ ಎಲ್ಲಿಗೆ ಅರ್ಪಿಸ್ಕೊಳ್ತಾಳೆ? ಆ ಹೊಳೆಗೆ ಅರ್ಪಿಸ್ಕೊತಾಳೆ. ಅರ್ಪಿಸ್ಕೊಳ್ಳೋದ್ರ ಮೂಲಕವಾಗಿ ಜೀವವನ್ನ ತೆಯ್ತಾಳೆ ಅಥವಾ ತೆರ್ತಾಳೆ. ಊರ ಮನೆ ಬೆಳಕುಗಳು ದೂರ ಸರಿಯುತ್ತಾ, ಕತ್ತಲೆಯ ಹೊಲೆ ಹರಿದು ಹತ್ತಿರಕ್ಕೆ ಬರುತ್ತಾ, ಚಳಿಗಾಲ ಸೋಕಿದರೆ ಬೆಚ್ಚಿ ನಡುಗುಗಳು. ಅವಳು ಸಾಯ್ಬೇಕು ಅಥವಾ ಹೋಗ್ಬೇಕು, ಹೊಳೆಗೆ ಬಿದ್ದು ಬಿಡ್ಬೇಕು ಅಂತ ಹೇಳಿ ಬರ್ತಾ ಊರ್ ಅಂದ್ರೆ ಊರಿಂದ ಹೊರಟು ಬರ್ತಾ ಬರ್ತಾ ಇದ್ದ ಹಾಗೆ ಊರಿನಲ್ಲಿ ಇರ್ತಕ್ಕಂಥ ದೊಡ್ಡ ಮನೆಯ ಬೆಳಕು ಅಥವಾ ಆ ಊರಲ್ಲಿ ಇರ್ತಕ್ಕಂಥ ಬೆಳಕು ನಿಧಾನಕ್ಕೆ ದಿನ ನಿಧಾನಕ್ಕೆ ದೂರ ಆಗ್ತಾ ಬಂತು. ಆಗ್ತಾ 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 ಬಂದ ಹಾಗೆ ಕತ್ತಲೆಯ ಕತ್ತಲೆ ಅನ್ನೋದು ಜಾಸ್ತಿ ಆಗ್ತಾ ಬಂದ ಹಾಗೆ ಬರ್ತಾ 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 ಇದ್ದ ಹಾಗೆ ಆ ಕಡೆಯಿಂದ ತಣ್ಣನೆಯ ಗಾಳಿ ಬೀಸ್ತಾ ಇದೆ. ಆ ಬೀಸ್ತಾ ಇರ್ತಕ್ಕಂಥ ಗಾ ಚಳಿಗೆ ಅಥವಾ ಗಾಳಿಗೆ ಈ ಅವಳ ಕೋಮಲ ದೇಹ ಅಂತಕ್ಕಂಥದ್ದು ನಡುಗ್ಲಿಲ್ವಾ? ಆ ನಡುಗ್ದಲೇ ಹೋಗ್ಬಿಡ್ತಾ ಆ ದೇಹ. ಅಂದ್ರೆ ಅಷ್ಟೊಂದು ಹೀನವಾಗಿರ್ತಕ್ಕಂತಹ ಒಂದು ನೋವನ್ನ ತನ್ನ ಹೃದಯದೊಳಗಡೆ ಇಟ್ಕೊಂಡಿದ್ಲ ಅವಳು. ಈ ಚಳಿಗೂ ಕೂಡ ಅವಳ ಕೈಯಲ್ಲಿ ತಡ್ಕೊಳಕ್ಕಾಗ್ದ, ಅಂದ್ರೆ ಆ ರೀತಿ ತಡ್ಕೊಳಕ್ಕಾಗದೆ ಇರ್ತಕ್ಕಂಥ ಮಟ್ಟಕ್ಕೆ ಅವಳ ದೇಹ ಇತ್ತು. ಬಟ್ ಇವಾಗ ತಡ್ಕೊಂಡ್ಬಿಡ್ತಲ್ಲ, ಅಂದ್ರೆ ಆ ಹೃದಯ ಅನ್ನೋದು ಅಷ್ಟೊಂದು ಗಟ್ಟಿಯಾಗಿತ್ತಾ ಅನ್ನೋದನ್ನ ಕೇಳ್ತೀರ. ನೆಕ್ಸ್ಟ್ ಪ್ಯಾರಾ. ಬೆಚ್ಚಿದಳೆ ನಡುಗಿದಳೆ ಹೆದರಿದಳೆ ಹೊಳೆಗೆ, ಹುಚ್ಚು ಹಿಡಿಸಿದ ಹಾಳು ಬಾಳ ತೆಗೆದೊಗೆದು, ಏನಿದೆಯೋ ಅರಿಯ ಸಾವ ಕಳೆ ಬಗೆದು, ಎಲ್ಲಾದರೂ ಸರಿಯೇ ಎಲ್ಲಾದರೂ ಸರಿಯೇ ಈ ಲೋಕ ಬೇಡೆಂದು ಹಾರಿದಳು ನೆಗೆದು.
ಅಲ್ಲಿಂದ ಊರಿಂದ ದೂರ ಆಗ್ತಾ ಆಗ್ತಾ ಬಂದ ಹಾಗೆ ಇವಳು ಬಂದ್ಲಲ್ವಾ, ಆ ಬರ್ಬೇಕಾದಾಗ ಹೊಳೆ ಹತ್ರಕ್ಕೆ ಬಂತು. ಸಾವು ಇನ್ನೇನು ನನ್ನನ್ನು ಕರ್ಕೊಳ್ತಾ ಇದೆ ಅಂತ ಹೇಳಿ, ಅಥವಾ ಹೊಳೆಗೆ ನಾನು ಹಾರಬೇಕು ಅಂತ ಹೇಳಿದಾಗ ಆ ಹೊಳೆಗೆ ಏನಾದ್ರೂ ಬೆಚ್ಕೊಂಡ್ಲ, ಭಯ ಪಟ್ಲ, ನಡುಗದ್ಲ, ಆ ಹೊಳೆಗೆ ಎದುರ್ಕೊಂಬಿಟ್ಲೆ ಇವಳು? ಏನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವಳು ಅವಳ ಬಾಳನ್ನೇ ತಾನು ಕೊನೆಗೊಳಿಸ್ಕೋಬೇಕು ಅಂತ ಹೇಳಿ ಒಂದು ಹುಚ್ಚು ಅವಳಲ್ಲಿ ಹಿಡಿದ್ಬಿಟ್ಟಿದೆ. ಆ ಹುಚ್ಚು ಹಿಡಿದಿರೋದ್ರಿಂದ ಏನ್ ಬಂದ್ರೂ ಅವಳು ಯೋಚನೆ ಮಾಡ್ತಾ ಇಲ್ಲ, ಆ ಚಳಿನೂ ಆಗ್ತಾ ಇಲ್ಲ, ಆ ಹೊಳೆ ನೋಡಿದಾಗ ನನಗೆ ಭಯನೂ ಆಗ್ತಾ ಇಲ್ಲ, ಎಲ್ಲವೂ ಕೂಡ ಅವಳಿಂದ ದೂರ ಆಗ್ತಾ ಈ ಸಾವಿನಿಂದ ತನ್ನ ಬಗೆಗೆ ಏನು ಸರಿಯಾಗೋದಿಲ್ಲ ಅಂತ ಹೇಳಿ, ಅಂದ್ರೆ ಈ ಸಾವಿನಿಂದ ಯಾವುದೂ ಕೂಡ ಸರಿಯಾಗೋದಿಲ್ಲ, ಅಥವಾ ನಾನು ಬದುಕಿದ್ರೂ ಸರಿಯಾಗೋದಿಲ್ಲ, ನಾನು ಸತ್ರೂ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಯಾರು ಕೂಡ ಬೇಡ, ಅದ್ರ ಜೊತೆಗೆ ಈ ಲೋಕನೇ ಬೇಡ ಅಂತ ಹೇಳ್ಬಿಟ್ಟು ಭಯದವೂ ಇಲ್ಲ, ನಡುಗ್ಲೂ ಇಲ್ಲ, ಬಿಚ್ಚಲೂ ಇಲ್ಲ, ಆ ಹೊಳೆಗೆ ಹಾರ್ತಾಳೆ. ಹಾರಿದಳು, ಮುಳುಗಿದಳು, ತೇಲಿದಳು, ಕೊಚ್ಚಿದಳು ಕೊರೆವ ಹೊಳೆಯೊಳಗೆ. ಕೆಲವೋ ಕಾಮುಕ ಕಟುಕ ಇಲ್ಲಿ ಬಾ ನೋಡು ಬಾ, ಎಲ್ಲಿ ಬೆಚ್ಚಗೆ ಮಲಗಿ ಸಲ್ಲಾಪ ಮಾಡುತ್ತೀಹೆ, ಈಗ ಬಾ ನೋಡು ಬಾ, ಇವಳೊಡನೆ ಮುಳುಗು ಬಾ, ಮುಳುಗು ಬಾ ಪಾಪಿ. ಅವಳು ಹಾರ್ತಾಳೆ. ಹಾರದ ಮೇಲೆ ಮುಳುಗ್ತಾಳೆ ಫಸ್ಟ್, ಅದಾದ್ಮೇಲೆ ಮುಳುಗಿ ಮುಳುಗಿ ಆಮೇಲೆ ತೇಲ್ಕೋತಾಳೆ, ತೇಲ್ಕೊಂಡು ಕೊಚ್ಕೊಂಡು ಹೋಗ್ತಾಳೆ. ಅದು ಎಷ್ಟು ಜೋರಾಗಿ ಕೊರಿತಾ ಇರ್ತಕ್ಕಂಥ ಹೊಳೆ ಒಳಗಡೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಹೆಣ್ಣು ತನ್ನ ಜೀವವನ್ನು ಕಳ್ಕೋತಾ ಇದ್ದಾಳಲ್ಲ, ಈ ಕಳ್ಕೊಳ್ಳೋದಕ್ಕೆ ಕಾರಣನಾಗಿರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಒಬ್ಬ ಕಾಮುಕ. ಆ ಕಾಮುಕ ಇವಳನ್ನ ಕೆಡಿಸಿ ಇವಳನ್ನ ಇವಳ ಆ ಶೀಲ ಅಂತ ಹೇಳಿ ಕರಿತೀವಲ್ವ, ಅದನ್ನ ನಾಶ ಮಾಡ್ಬಿಟ್ಟಿದ್ದಾನೆ. ಸೊ ಅಂಥ ಕಾಮುಕ ನೀನು, ನೀನ್ ಯಾವಳ ಅಥವಾ ಇನ್ನೊಂದು ಹೆಣ್ಣಿನ ಜೊತೆ ನೀನು ಸಲ್ಲಾಪ ಮಾಡ್ತಾ ಇದೆಯಲ್ಲ, ಇವಳು ಸಾಯ್ತಾ ಇದ್ದಾಳಲ್ಲ, ಬಂದು ನೋಡ್ಬಾ ಇವಳನ್ನ, ಅಥವಾ ಇವಳ ಜೊತೆ ನೀನು ಕೂಡ ಮುಳುಗಿ ಸಾಯಿ ಬಾ ಅಂತ ಹೇಳ್ಬಿಟ್ಟು ಕವಿ ತನ್ನ ವೇದನೆಯನ್ನ ಈ ಮೂಲಕವಾಗಿ ತೋರಿಸ್ತಾ ಹೋಗ್ತಾರೆ. ಮೆಲ್ಲಗಿವಳನ್ನು ಮುಟ್ಟು ಮರುಗಿ ಹಿಡಿದೆತ್ತು ಏನು ಕೋಮಲಕಾಯ, ಹೊಸ ಹೊಳಪು ಹೊಸ ಪ್ರಾಯ, ಕೈಕಾಲುಗಳ ಸವರಿ ಮೃದುವಾಗಿ ಮಡಿಸು, ಬಿರುಗಣ್ಣ ನೋಟವನ್ನು ರಪ್ಪೆಯಲ್ಲಿ ಕವಿಸು, ಜರೆಯುವರ ಹಳಿಯುವರ ಕೊರೆಯುವರ ತುಳಿಯುವರ. ಆ ಹೊಳೆಯಿಂದ ನಿಧಾನಕ್ಕೆ ಅವಳನ್ನ ಎತ್ತದ ಮೇಲೆ ಒಂದು ಕೋಮಲವಾಗಿರ್ತಕ್ಕಂಥ ಪ್ರಾಯವನ್ನು ಹೊಂದಿರತಕ್ಕಂಥ ಆ ಇಡೀ ದೇಹವನ್ನ ನೋಡಿದಾಗ ಆ ದೇಹದ ಮೇಲೆಲ್ಲವೂ ಕೂಡ ಕೆಸರಿದೆ, ಅದೆಲ್ಲವನ್ನ ಒರೆಸ್ಬಿಟ್ಟು ಆ ಕೈ ಮತ್ತು ಕಾಲುಗಳನ್ನ ನಿಧಾನವಾಗಿ ಮಡ್ಚಪ್ಪ, ಅವಳ ಆ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದಾಳಲ್ಲ ಅದನ್ನ ಮುಚ್ಚು. ಸೊ ಅದರ ಮೂಲಕವಾಗಿ ಯಾರಿಗೂ ಕೂಡ ಅಥವಾ ಅವಳು ಕೂಡ ಬೇಸರಿಸದಂತೆ ಆ ರೆಪ್ಪೆಯನ್ನ ಮುಚ್ಚು. ಅದ್ರ ಮೂಲಕವಾಗಿ ಅವಳ ಮೇಲೆ ಬರ್ತಕ್ಕಂತಹ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಮಾತುಗಳಾಗ್ಲಿ ಅಥವಾ ಅವಳನ್ನ ಹಳಿಯೋರಾಗ್ಲಿ ತುಳಿಯೋರಾಗ್ಲಿ ಯಾರು ಕೂಡ ಮಾತಾಡಬಾರ್ದು, ಅಥವಾ ಯಾರು ಕೂಡ ಅವರನ್ನ ನೋಡಬಾರ್ದು, ಅಥವಾ ಇವಳು ಅವರನ್ನ ಯಾರನ್ನು ನೋಡಬಾರ್ದು ಅನ್ನೋ ರೀತಿನಲ್ಲಿ ಆ ಕಣ್ಣನ್ನ ಮುಚ್ಚಿಸ್ತಾರೆ. ಅಲ್ಲು ಮುಡಿಯನ್ನು ಕಚ್ಚಿ ಕಲ್ಲು ಮನಸಾದಾಗ ನೆಟ್ಟುದೀ ನೋಟ, ಮುಂದ ಬಲ್ಲವರಾರು ಇಂದಾಯ್ತು ಶಾಂತಿ, ದೇವ ಮಾಡುವುದಿರ್ಲಿ ನಾವು ಮಾಡುವ ಹಿಂಸೆ.
ಆ ಕೋಪದಲ್ಲಿ ಅಥವಾ ರೋಷದಲ್ಲಿ ತನ್ನನ್ನ ತಾನು ಈ ಒಂದು ಸ್ಥಿತಿಗೆ ತಂದ್ಕೊಂಡ್ಬಿಟ್ನಲ್ಲ, ಅಥವಾ ಇಂಥ ಸ್ಥಿತಿಗೆ ನಾನು ಈಡಾಗ್ಬಿಟ್ನಲ್ಲ ಅಂತ ಹೇಳಿ ಹಲ್ಲನ್ನ ಕಚ್ಕೊಂಡು ಆ ಒಂದು ಯುವತಿ ಸಾಯ್ತಾ ಇದ್ದಾಳೆ. ಆ ಸಾಯೋದ್ರ ಮೂಲಕವಾಗಿ ಅವಳ ದೇಹಕ್ಕೆ ಅಥವಾ ಅವಳ ಆತ್ಮಕ್ಕೆ ಶಾಂತಿ ಅನ್ನೋದು ಸಿಗ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಆ ದೇಹದ ಆತ್ಮಕ್ಕೆ ಆ ಹಿಂಸೆಯ ರೂಪದಲ್ಲಿ, ಯಾವ ರೂಪದಲ್ಲಿ, ಹಿಂಸೆಯ ರೂಪದಲ್ಲಿ ಅವರಿವರೊಂದು ಒಂದೊಂದು ಒಂದೊಂದು ಮಾತನ್ನ ಮಾತಾಡೋದ್ರ ಮೂಲಕವಾಗಿ ಆ ಒಂದು ಹೆಣ್ಣಿನ ಹೃದಯಕ್ಕೆ ಅಥವಾ ಆ ಹೆಣ್ಣಿನ ಮನಸ್ಥಿತಿಗೆ ಇನ್ನೂ ಕೂಡ ಜರಿಯೋದನ್ನ ಮುಂದೆ ಮಾಡ್ತಾ ಹೋಗ್ತಾರೆ. ಅದೇ ನರಕ ಹಿಂಸೆ ದುಃಖಿಗಳ ಪಾಪಿಗಳ ನಾವು ಧಿಕ್ಕರಿಸುವೆವು ದೂರ ಅಟ್ಟುವೆವು. ಸೊ ಇವಳು ಸಮಾಜದಲ್ಲಿ ಬದುಕಿದ್ದಿದ್ರೂ ಕೂಡ ಅವಳನ್ನ ಬಿಡ್ತಾ ಇರ್ಲಿಲ್ಲ, ಈಗ ಸತ್ತಾಗ್ಲೂ ಕೂಡ ಯಾರು ಕೂಡ ಬಿಡ್ತಾ ಇಲ್ಲ. ಸೊ ಅಂಥವ್ರು ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಕ್ರೂರತ್ವವನ್ನ ಮೆರೆದಿರ್ತಕ್ಕಂಥ ಪಾಪಿಗಳನ್ನ ನಾವು ಈ ಸಮಾಜದಿಂದ ದೂರ ಅಟ್ಟಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ ಮುಂದಿನ ಜನಕ್ಕೂ ಇದೇ ರೀತಿಯಾಗಿರ್ತಕ್ಕಂಥ ಹಿಂಸೆಯನ್ನ ಅನುಭವಿಸ್ಬೇಕಾಗ್ತದೆ. ಅಟ್ಟನ ರೀತಿಯಲ್ಲಿ ತಂದೆ ರಕ್ಷಕನು ದೈನ್ಯದಲ್ಲಿ ಮೌನದಲ್ಲಿ ತನ್ನ ಪಾಪವನ್ನು ಒಪ್ಪಿ ಮರೆ ಹೋಗುವ ಅನಾಥೆಯನ್ನು ಎದೆಯಲ್ಲಿ ಕೈ ಮುಗಿಸಿ ಅವನ ಬಳಿ ಕಳುಹು ನೆಟ್ಟುದೀ ನೋಟ. ಈ ಒಂದು ಹೆಣ್ಮಗಳು ತನ್ನ ಸಾವನ್ನ ಅಂತ್ಯವನ್ನ ಕಂಡ್ಕೊಂಡಿದ್ದಾಳೆ. ಇಲ್ಲಿ ಸತ್ತ ಮೇಲಾದ್ರೂ ಅವಳ ತಂದೆ ರಕ್ಷಕನಾಗ್ಲಿ, ಅಂದ್ರೆ ಅವಳು ಪಾಪ ಏನ್ ಮಾಡ್ಕೊಂಡಿದ್ದಾಳಲ್ಲ, ಬೇರೆಯವರ ಪಾಪಕ್ಕೋಸ್ಕರ ಇವಳು ಇನ್ನೊಂದು ಪಾಪವನ್ನು ಮಾಡ್ಕೊಂಡಿದ್ದಾಳೆ. ಯಾವುದು? ತನ್ನ ಸಾವನ್ನ ಕಾಣುವಂತ ಪಾಪ. ಆ ಪಾಪವನ್ನ ನೀವು ಮನ್ನಿಸಿ ಅವಳನ್ನ ಮಗಳಾಗಿ ನೀವು ಸ್ವೀಕಾರ ಮಾಡ್ಕೊಳ್ಳಿ. ಸೊ ಅವಳನ್ನು ಕೂಡ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪನ್ನ ನೀನು ಮಾಡಿಲ್ಲ ಅನ್ನೋ ರೀತಿನಲ್ಲಿ ಅವಳ ಪಾಪಗಳೆಲ್ಲವನ್ನ ಮನ್ನಿಸ್ಬೇಕು ಅನ್ನೋ ಒಂದು ದೈನ್ಯದ ರೀತಿಯಲ್ಲಿ ಕವಿ ದೇವರ ಹತ್ರ ಕೇಳ್ಕೊಳ್ತಾ ಇದ್ದಾರೆ. ಸೊ ಇದು ಈ ಪದ್ಯ ಟೋಟಲ್ ಏನ್ ಹೇಳಕ್ ಹೋಗುತ್ತೆ ಅಂತ ಹೇಳಿದ್ರೆ, ಒಂದು ಹೆಣ್ಣಿಗೆ ಉಂಟಾಗಿರ್ತಕ್ಕಂಥ ಮಾನಸಿಕ ಯಾತನೆಯ ಮೂಲಕವಾಗಿ ತನ್ನ ಸಾವನ್ನ ಆ ಹೆಣ್ಣು ಕಂಡ್ಕೊಂಡಿದ್ದಾಳೆ. ಕಂಡ್ಕೊಂಡಿರೋದ್ರ ಮೂಲಕವಾಗಿ ಅದಕ್ಕೆ ಕಾರಣರಾಗಿರ್ತಕ್ಕಂಥವ್ರು ಯಾರು? ಈ ಸಮಾಜ. ಈ ಸಮಾಜವನ್ನ ಯಾವ ರೀತಿ ನಾವು ನೋಡ್ಬೇಕಾಗ್ತದೆ, ಸಮಾಜ ಹೆಣ್ಣನ್ನ ಯಾವ ರೀತಿ ನೋಡ್ಬೇಕಾಗ್ತದೆ ಅನ್ನೋದನ್ನ ಈ ಪದ್ಯದ ಮೂಲಕವಾಗಿ ನಮಗೆ ತಿಳಿಸ್ತಾ ಹೋಗ್ತಿದ್ದಾರೆ. Thank you.